Hi friends, welcome back to Arsikere Arun YouTube channel. ಮತ್ತೊಂದು ರಾಪಿಡ್ ವಿಡಿಯೋಗೆ ಸ್ವಾಗತ. ನಾಳೆ ಅಕ್ಟೋಬರ್ 15 ಬೈಕ್ ಟ್ಯಾಕ್ಸಿಗೆ ಗ್ರೀನ್ ಸಿಗ್ನಲ್ ಸಿಗುತ್ತಾ ಸಿಗಲ್ವಾ? ಖಂಡಿತ ಸಿಗಲ್ಲ. ಯಾಕೆ ಅಂದ್ರೆ ಇದು ನಾವು 100% ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಕೊಟ್ಟಿರ್ತಕ್ಕಂಥ ಡೇಟ್ಗಳಿಗೆ ಎಷ್ಟೋ ಒಂದು ಗ್ರೀನ್ ಸಿಗ್ನಲ್ ನಡೆದಿತ್ತು ಆಕ್ಟಿವೇಶನ್. ರಾಜ್ಯ ಸರ್ಕಾರದಿಂದ ತಂಡಗಳು ರಚನೆ ಮಾಡಿದ್ರು, ಬೇರೆ ಸ್ಟೇಟ್ಗೆಲ್ಲ ಹೋಗಿ ಬಂದಿದ್ರು. ಹಿಂಗಾಗಿ ಇದೆಲ್ಲ ಸ್ವಲ್ಪ ಚಟುವಟಿಕೆಗಳು ಆಗಿದ್ದು. ಬಟ್ ಈಗೇನು 15 ದಿನ ಮತ್ತೆ ಪೋಸ್ಟ್ಪೋನ್ ಆಗಿತ್ತಲ್ಲ, ಈ 15 ದಿವಸದಲ್ಲಿ ಯಾವುದೇ ತರ ಒಂದು ಪಾಯಿಂಟ್ ಕೂಡ, ಯಾವುದೇ ಒಂದು ಹೊಸ ವಿಚಾರ ಇದುವರೆಗೂ ಬೆಳಕಿಗೆ ಬಂದಿಲ್ಲ. ಇದ್ರ ಬಗ್ಗೆನೇ ಎಲ್ಲೂ ಒಂದು ನ್ಯೂಸ್ ಚಾನಲ್ ಆಗಲಿ, ಎಲ್ಲೂ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಬಂದೇ ಇಲ್ಲ. ಬೈಕ್ ಟ್ಯಾಕ್ಸಿ ಬಗ್ಗೆ ಮಾತೇ ಆಡಿಲ್ಲ ಯಾರನ್ನು. ಹಂಗಿದ್ಮೇಲೆ ಹೆಂಗೆ ಸಡನ್ ಅಂತ ನಾಳೆ ಕೊಡ್ತಾರೆ ಪರ್ಮಿಷನ್? ಯಾವುದೇ ಕಾರಣಕ್ಕೂ ಕೊಡಲ್ಲ ಇವರು. ಸುಮ್ಮನೆ ನಾಳೆ ಒಂದು ಡೇಟ್ ಫಿಕ್ಸ್ ಮಾಡಿದಾರೆ ಅಷ್ಟೇ, ಏನೋ ಟೈಮ್ ಪಾಸ್ಗೆ. ರಾಜ್ಯ ಸರ್ಕಾರ ಅಂತೂ ಇದ್ರ ಬಗ್ಗೆ ಇಂಟ್ರೆಸ್ಟೇ ಇಲ್ಲ ಅವ್ರಿಗೆ. ಏನೇನೋ ಬೇರೆ ಕೆಲಸ ಕಾರ್ಯಗಳು ಬೇಜಾನಿದಾವೆ, ಅವೂ ಕೂಡ ಸರಿಯಾಗಿ ಮಾಡ್ತಾ ಇಲ್ಲ. ಹಂಗಾಗಿ ಇನ್ನ ಇದನ್ನೆಲ್ಲ ಎಲ್ಲಿ ಮಾಡ್ತಾರೆ? ಏನೋ ಒಂದು ಡೇಟ್ ಕೊಡಬೇಕು, ಅವತ್ತೊಂದು ಅರ್ಧ ಗಂಟೆ ವಾದ ಮಾಡಬೇಕು ಕೋರ್ಟಲ್ಲಿ ಲಾಯರ್ಗಳು, ಅಷ್ಟೇನೆ. ಅವ್ರ ಕೆಲಸ ಮುಗಿಯುತ್ತೆ, 5 ಗಂಟೆ ಕೋರ್ಟ್ ಟೈಮ್ ಕ್ಲೋಸ್ ಆಗುತ್ತೆ, ಮುಗಿಸ್ಕೊಂಡು ಎಲ್ಲ ಮನೆಗೆ ಹೋಗ್ತಾರೆ ಗಂಟು ಮುಟ್ಟೆ ಕಟ್ಕೊಂಡು. ಇದೇ ಆಗ್ಬಿಟ್ಟಿದೆ ಎವ್ರಿ ಡೇಟ್ ಕೊಟ್ಟಾಗ್ಲೆಲ್ಲ. ನಾಳೆನೂ ಕೂಡ ಇದೇ ಡೇಟೇನೆ, ಇದೇ ತರನೇ ಆಗುತ್ತೆ. ಬೇರೆ ಚೇಂಜಸ್ ಅಂತ ಏನೂ ಆಗಲ್ಲ. ಅದು ಗೊತ್ತಲ್ಲ ನಿಮ್ಗೆ. ತಗೊಳೋದೇನೆ ಬೈಕ್ ಟ್ಯಾಕ್ಸಿದು ವಾದ ವಿವಾದ ಸಂಜೆ 5 ಗಂಟೆ ಮೇಲೆ. ಬೆಳಗ್ಗಿಂದ ಸಂಜೆವರೆಗೂ ಎಲ್ಲ ಬೇರೆ ಕೇಸ್ಗಳು ನಡೀತವೆ. ಸಾಯಂಕಾಲ ಒಂದು ಹಾಫ್ ಅನ್ ಅವರ್ ಇರುತ್ತೆ ಕೋರ್ಟ್ ಕ್ಲೋಸಿಂಗ್ ಟೈಮ್. ಆ ಟೈಮಲ್ಲಿ ಬೈಕ್ ಟ್ಯಾಕ್ಸಿ ವಿಚಾರ ಎತ್ಕೊಂತಾರೆ. ಇವ್ರ ಕಡೆ ಒಂದು 10 ನಿಮಿಷ ವಾದ ಮಾಡ್ತಾರೆ ಬೈಕ್ ಟ್ಯಾಕ್ಸಿ ಪರವಾಗಿ. ಬೈಕ್ ಟ್ಯಾಕ್ಸಿ ವಿರೋಧವಾಗಿ ಒಂದು 10 ನಿಮಿಷ ವಾದ ಮಾಡ್ತಾರೆ. 20 ನಿಮಿಷ ಆಯ್ತು. ಒಂದು 10 ನಿಮಿಷ ಜಡ್ಜು ಯೋಚನೆ ಮಾಡಿ ಏನ್ ಕೊಡ್ಬೇಕು ರಿಸಲ್ಟ್, ನೆಕ್ಸ್ಟ್ ಡೇಟ್ ಕೊಡ್ತಾರೆ ಅಷ್ಟೇ. ಅರ್ಧ ಗಂಟೆಲಿ ಇಷ್ಟೇ. ಅರ್ಧ ಗಂಟೆಲಿ ಏನು ಕೆಲಸ ಕ್ಲಿಯರ್ ಮಾಡಕ್ ಆಗಲ್ಲ. ಇದಕ್ಕೆ ಅಂತ ಒಂದ್ ದಿನ ಟೈಮ್ ತಗೊಂಡು ಕೂಲಂಕುಷವಾಗಿ ಯೋಚನೆ ಮಾಡಿ ಲೆಕ್ಕಾಚಾರ ಹಾಕಿ ಇದಕ್ಕೆ ಡಿಸೈಡ್ ಮಾಡಬೇಕು, ನಿರ್ಣಾಯಕವಾಗಿ ಫೈನಲ್ ಡಿಸೈಡ್ ಕೊಡಬೇಕು. ಯಾಕೆಂದ್ರೆ ಪರ್ಮಿಷನ್ ಕೊಟ್ರೆ ಏನಾಗುತ್ತೆ, ಕೊಟ್ಟಿಲ್ಲ ಅಂದ್ರೆ ಏನಾಗುತ್ತೆ, ಇದನ್ನೆಲ್ಲ ಕೂಲಂಕುಷವಾಗಿ ಯೋಚನೆ ಮಾಡಬೇಕು. ಸುಮ್ಮನೆ ಅರ್ಧ ಗಂಟೆಲಿ ವಾದ ವಿವಾದ ಮಾಡಿ ಪರ್ಮಿಷನ್ ಕೊಡ್ತಕ್ಕಂಥ ವಿಚಾರ ಅಲ್ಲ ಇದು, ಗೊತ್ತಿರ್ಬೇಕು. 6 ಲಕ್ಷ ಜನ ಕೆಲಸ ಮಾಡ್ತಾ ಇದಾರೆ ಅಂದ್ಮೇಲೆ ಒಂದು ಸೀರಿಯಸ್ ಆಗಿ ತಗೋಬೇಕಿದೆ ಮ್ಯಾಟರ್ನ. ಇದರಿಂದ ಎಷ್ಟು ಜನ ಕೆಲಸ ಹೋಗುತ್ತೆ, ಎಷ್ಟು ಫ್ಯಾಮಿಲಿ ಬೀದಿಗೆ ಬರ್ತಾರೆ, ಇಲ್ಲಿ ಬೆಂಗಳೂರೇ ಬಿಟ್ಟು ಹೋಗತಕ್ಕಂಥ ಸಿಚುವೇಶನ್ ಕೂಡ ಆಗುತ್ತೆ ಬೈಕ್ ಟ್ಯಾಕ್ಸಿ ಕ್ಲೋಸ್ ಆದ್ರೆ. ಹಂಗಾಗಿ ಪಾರ್ಟ್ ಟೈಮ್ ಜಾಬ್ ಮಾಡೋರಿಗೆ ಕೂಡ ಅವ್ರಿಗೂ ಕೆಲಸ ಇಲ್ದಂಗೆ ಆಗುತ್ತೆ, ತುಂಬಾ ಕಷ್ಟ ಆಗುತ್ತೆ. ಇನ್ನು ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಕೊಟ್ರೆ ಇದು ದೊಡ್ಡ ವಿಚಾರನೇ ಏನಿಲ್ಲ, ಪ್ರಾಬ್ಲಮ್ ಅಂತೂ ಏನೂ ಆಗಲ್ಲ. ಕೆಲವರಿಗೆ ಆಟೋದವರಿಗೆ ಸ್ವಲ್ಪ ಆರ್ಡರ್ ಕೂಡ ಕಮ್ಮಿ ಆಗೋದು ಅಷ್ಟು ಬಿಟ್ರೆ ಬೇರೆ ಏನು ಇಶ್ಯೂಸ್ ಆಗಲ್ಲ. ಅವ್ರಿಗೆ ಬರೋ ಆಟೋ ಬಂದೇ ಬರ್ತದೆ. ಸುಮ್ಮನೆ ಅವ್ರು ಏನೋ ಮಾಡ್ನಾದಕ್ಕೆ ನಾಟಕ ಹೇಳ್ತಾರೆ ಅಷ್ಟೇ. ನಮಗೆ ಆರ್ಡರ್ ಬರಲ್ಲ ಬೈಕ್ ಟ್ಯಾಕ್ಸಿಯಿಂದ, ಎಲ್ಲ ಅವರೇ ಬುಕ್ ಮಾಡ್ತಾರೆ ಕಸ್ಟಮರು ಅಂತ ಈ ತರ ಸುಮ್ಮನೆ ಡ್ರಾಮಾಗಳು ಆಡ್ಕೊಂಡು ಎದುರಿಸ್ತಾರೆ. ಏನಾದ್ರು ಪರ್ಮಿಷನ್ ಕೊಟ್ಬಿಟ್ರೆ ನಾವು ಫುಲ್ ಬ್ಯಾನ್ ಮಾಡ್ಬಿಡ್ತೀವಿ, ಒಂದು ಆಟೋ ಓಡಿಸಲ್ಲ, ಫುಲ್ ಸ್ಥಗಿತಗೊಳಿಸ್ತೀವಿ, ಹಂಗೆ ಹಿಂಗೆ ಅಂತವ ರಾಜ್ಯ ಸರ್ಕಾರಕ್ಕೆ ಕೋರ್ಟ್ಗೆ ಒತ್ತಡ ಹೇರ್ತಾರೆ. ಇದೆಲ್ಲ ಸುಮ್ಮನೆ ಬೊಗಳೆ ಮಾತುಗಳು ಅಂದಂಗೆ. ಅದಕ್ಕೋಸ್ಕರ ಕೋರ್ಟ್ ಅಲ್ಲಿ ಇದನ್ನ ಒಂದು ದಿನವಾಗಿ ಟೈಮ್ ತಗೊಂಡು ಕೂಲಂಕುಷವಾಗಿ ಚರ್ಚೆ ನಡೆಸಿ ಫೈನಲ್ ಆಗಿ ಏನಾದ್ರು ಡಿಸೈಡ್ ಮಾಡಬೇಕು. ಬೇರೆ ಸ್ಟೇಟ್ ಅಲ್ಲೆಲ್ಲ ಹೆಂಗ್ ಓಡ್ತಾ ಇದೆ ಪರ್ಮಿಷನ್ ಕೊಟ್ಟು, ಯಾವ ತರ ಸೇಫ್ಟಿ ಅಂಡ್ ಸೆಕ್ಯೂರ್ ಕೊಟ್ಟಿದ್ದಾರೆ, ಫುಲ್ ಹೆಲ್ಮೆಟ್ ಆಗ್ಬೋದು, ಇಲ್ಲ ಎಲೆಕ್ಟ್ರಿಕಲ್ ವೆಹಿಕಲ್ ಆಗ್ಬೋದು, ಎಲ್ಲೋ ಬೋರ್ಡ್ ಆಗ್ಬೋದು, ಈ ತರ ಯಾವುದೇ ಒಂದು ಕರ್ನಾಟಕದಲ್ಲಿ ಕೂಡ ಚಾಲನೆ ತಂದು ಪರ್ಮಿಷನ್ ಕೊಟ್ರೆ ಎಲ್ಲ ಹುಡುಗರಿಗೂ ಒಳ್ಳೇದಾಗತ್ತೆ. ಇದನ್ನೇ ನಂಬಿ ಕೆಲಸ ಮಾಡ್ತಕ್ಕಂಥ ಸುಮಾರು ಲಕ್ಷಾಂತರ ಜನ ಫ್ಯಾಮಿಲಿ ಕೂಡ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ಬೆಂಗಳೂರು ಬಿಟ್ಟು ಹೋಗ್ತಕ್ಕಂಥ ಪರಿಸ್ಥಿತಿನೂ ಕೂಡ ಬರಲ್ಲ ಅಂತ ನಮ್ಮ ಒಪಿನಿಯನ್. ಏನಾಗುತ್ತೆ ಅಂತ ಗೊತ್ತಿಲ್ಲ, ನಾಳೆನೂ ಕೂಡ ಕಾದ್ ನೋಡ್ಬೇಕು. ಇನ್ನು ಒಂದ್ ದಿವಸ ಇದು, ಇಷ್ಟು ದಿವಸ ವೆಯ್ಟ್ ಮಾಡಿದ್ವಿ, 14 ದಿನ ಕಳೆದೋಯ್ತು ಅವ್ರು ಕೊಟ್ಟಿರೋ ಡೇಟು. ನಾಳೆ ಬೆಳಿಗ್ಗೆ 15, ಸಂಜೆ ಒಂದು 7-8 ಗಂಟೆ ಆಗುತ್ತೆ ಏನೇ ಒಂದು ಮ್ಯಾಟ್ರ್ ಅಂದ್ರೆ ಹೊರಗಡೆ ಬರಕ್ಕೆ. ಅದು ವಿಚಾರ ಬಂದ್ಮೇಲೆ ಗೊತ್ತಾಗುತ್ತೆ ಇದ್ರ ಬಗ್ಗೆ ಏನಾಗುತ್ತೆ ಅಂತ. ನಾವಂತೂ ಯೋಚನೆ ಮಾಡ್ತಾನೆ ಇದೀವಿ. ತುಂಬಾ ದಿವಸದಿಂದ ಟೈಮ್ ಮುಂದೆ ಹೋಗ್ತಾನೆ ಇದೆ. ಇವತ್ತಿಂದು ನೆನ್ನೆದ ಕತೆ ಅಲ್ಲ, ಒಂದು ವರ್ಷ ವರ್ಷಾನುಗಟ್ಲೆಯಿಂದ ನಡೀತಾ ಇದೆ ಕೋರ್ಟಲ್ಲಿ ಕೇಸು. ಇದು ನಾಳೆನೂ ಅಂತೂ ಫೈನಲ್ ಡಿಸೈಡ್ ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಬೆಳಿಗ್ಗೆನೆ ತಗೊಂಡ್ರೆ ಕೇಸು ಸಂಜೆವರೆಗೆ ಏನಾದ್ರು ಒಂದ್ ಚರ್ಚೆ ಮಾಡಿದ್ರೆ ಆಗುತ್ತೆ. ಸಾಯಂಕಾಲ ಹೋಗೋ ಮೂಮೆಂಟ್ ಅಲ್ಲಿ ಹಾಫ್ ಅನ್ ಅವರ್ ಅಲ್ಲಿ ಇವ್ರು ಏನೋ ತಗೊಂಡ್ರೆ ಆಗೋದೇ ಇಲ್ಲ. ಯಾಕಂದ್ರೆ ಮಾಡೋ ಕೆಲಸ ಬೇಜಾನ್ ಇದಾವೆ, ಅವೆಲ್ಲ ಮುಗಿಸ್ಕೊಂಡು ಇವರು ಲಾಸ್ಟ್ ಅಲ್ಲಿ ತಗೊಂತಾರೆ ಬೈಕ್ ಟ್ಯಾಕ್ಸಿದು. ಕೇರ್ಲೆಸ್ ಆಗಿ ಏನೋ ಮಾಡೋಣ ಬೇಡ ಅಂತ ಕಾಟಾಚಾರ ಆಗೋಗ್ಬಿಟ್ಟಿದೆ ಬೈಕ್ ಟ್ಯಾಕ್ಸಿದು. ಇದಕ್ಕೆ ಬೈಕ್ ಟ್ಯಾಕ್ಸಿ, ರಾಪಿಡೋ, ಓಲಾ, ಊಬರ್ ಈ ಕಂಪ್ನಿಯವರು ಸ್ವಲ್ಪ ಪ್ರೆಷರ್ ಹಾಕ್ಬೇಕು, ರಾಜ್ಯ ಸರ್ಕಾರಕ್ಕೆ ಆಗ್ಲಿ ಕೋರ್ಟ್ಗೆ ಆಗ್ಲಿ. ಇವರು ಕೂಡ ಏನು ಮಾಡ್ತಾ ಇಲ್ಲ, ತುಂಬಾ ಕೇರ್ಲೆಸ್ ಆಗಿದ್ದಾರೆ ಕಂಪ್ನಿಯವರು ಕೂಡ. ಯಾವುದೇ ತರ ಒಂದು ಹೊಸ ರೂಲ್ಸ್ ಅಂಡ್ ರೆಗ್ಯುಲೇಷನ್ ತಂದು ನಾವು ಪಾಲನೆ ಮಾಡ್ತೀವಿ, ಪರ್ಮಿಷನ್ ಕೊಡಿ ಅಂತ ಇವರು ಒತ್ತಡ ಏರಿದ್ರೆ ಅವಾಗ ಸ್ವಲ್ಪ ಸೀರಿಯಸ್ ತಗೊಂತಾರೆ ಮ್ಯಾಟ್ರು. ಇವರು ಕೂಡ ಏನು ಇದುವರೆಗೂ ಹೊಸ ನ್ಯೂ ಅಪ್ಡೇಟ್ ಕೂಡ ಏನು ಕೊಟ್ಟಿಲ್ಲ, ಕೋರ್ಟ್ಗೆ ಹೇಳಿಲ್ಲ. ಏನಾಗುತ್ತೆ ಅಂತ ಗೊತ್ತಿಲ್ಲ, ನಾಳೆ ಕಾದ್ ನೋಡೋಣ ಫ್ರೆಂಡ್ಸ್. ಇನ್ನು ಒಂದ್ ದಿವಸ ಇದೆ, ನಾಳೆ ಸಂಜೆ. ನಾಳೆ ವೆಯ್ಟ್ ಮಾಡಿದ್ರೆ ಖಂಡಿತ ಗೊತ್ತಾಗುತ್ತೆ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಬರುತ್ತಾ ಇಲ್ವಾ, ಇಲ್ಲ ಮುಂದೆ ಡೇಟ್ ಮತ್ತೆ ಪೋಸ್ಟ್ಪೋನ್ ಆಗುತ್ತಾ ಅಂತ. ಓಕೆ ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ have a nice day friends.